ಏನು ಕ್ರಪ್ಪ ನೀವು ಕ್ಲೀನ್ ಮಾಡ್ತಾಯಿದ್ದೀರಾ? ಯಾರು ಕ್ಲೀನ್ ಮಾಡ್ತಾಯಿತ್ತು?
ಈ ಹುಡುಗ.
ಇವರಾ? ಏನು ನಿಮ್ಮ ಹೆಸರು?
ಸರ್ ವಾಸುದೇವ.
ಹಾಂ, ವಾಸುದೇವ್.
ವಾಸುದೇವ.
ಎಷ್ಟನೇ ಕ್ಲಾಸು?
5ನೇ ಕ್ಲಾಸ್ ಸರ್.
5ನೇ ಕ್ಲಾಸಾ? ಯಾಕೆ ನೀನು ಕ್ಲೀನ್ ಮಾಡ್ತಾಯಿದ್ದೆ? ಪರ್ಕೆ ಯಾಕೆ ಅಲ್ಲೇ ಇಟ್ಬಿಟ್ಟೆ?
ಸರ್ ಅದು ಟೈಮ್ ಟೇಬಲ್ ಹಾಕ್ತಾರೆ ಎಲ್ಲರಿಗೂ. ಟೈಮ್ ಟೇಬಲ್.
ಏನಂತ ಟೈಮ್ ಟೇಬಲ್ ಹಾಕಿದ್ದೀರಾ?
ಒಬ್ಬರು ಕಸ ಗುಡಿಸೋದು, ಒಬ್ಬರು ನೆಲ ಒರೆಸೋದು, ಒಬ್ಬರು ಸಂಜೆ ಸಂಜೆ ಕಸ ಗುಡಿಸೋದು.
ಹ್ಞೂ. ಏನು ಹಾಸ್ಟೆಲಲ್ಲಿ ಟೈಮ್ ಟೇಬಲ್ ಹಾಕಿದ್ದೀರಾ? ಹ್ಞೂ. ಅವ್ನು ಚಿಕ್ಕನ್ ಕರಿ. ಒಬ್ಬರು ಕಸ ಗುಡಿಸೋದು, ಒಬ್ಬರು ನೆಲ ಒರೆಸೋದು,
ಒಬ್ಬರು ನೆಲ,
ಜೋರಾಗಿ ಹೇಳಪ್ಪ, ಹೆದರ್ಕೋಬೇಡ.
ಜೋರಾಗಿ ಹೇಳು, ಏನೈತೆ?
ಹಾಂ,
ಯಾಕೆ ಹೆದರ್ಕೊಳ್ತೀಯ?
ಸಂಜೆನೂ ನೆಲ ಒರೆಸೋದು.
ಸಂಜೆನೂ ನೆಲ ಒರೆಸೋದಾ?
ಇಲ್ಲ, ಸಂಜೆ ಕಸ ಗುಡಿಸೋದು ಅಷ್ಟೇ. ಸಂಜೆ ಕಸ ಗುಡಿಸೋದು, ಕಸ ಗುಡಿಸೋದು ಅಷ್ಟೇ ಸರ್.
ಏನು ಸಂಜೆ ಕಸ ಗುಡ್ಸ್ ನಿಮ್ಮ ಕೈಲಿ ಮಾಡಿಸ್ತಾರಾ?
ಅಲ್ಲಿ ಸರ್ ವಾರ್ಡನ್ ಸರ್ ಹೇಳಿದರು, ಒಂದು ಇದು ಹಳೆ ಲಿಸ್ಟ್ ಬೋರ್ಡ್ ಹೊಂಟಾಕಿ ಅವ್ರವ್ರು ಇದು ಸರ್ತೆ ಇದ್ದಾಗ ಅವ್ರು ಮಾಡಲಿ ಅಂತ.
ಹ್ಞೂ. ಹಾಸ್ಟೆಲ್ ಸರ್ ಹೇಳಿದಾರೆ, ವಾರ್ಡನ್ ಸರ?
ಎಸ್ ಸರ್, ಸರ್ತೆ ಇದ್ದಾಗ ಅವ್ರು ಮಾಡಲಿ ಅಂತ.
ಸರ್ತಿ ಸಾಲಲ್ಲ?
Yes sir.
ಹಾಂ, ಯಾರು ರೀ ಅವರು?
ಸರ್, ವಾಡ ಸರ್.
ಒಂದೆರಡು ನಿಮಿಷ ರೀ. ಬಂಧುಗಳು ನಮಸ್ಕಾರ. ನಾನು ಚೆನ್ನಯ್ಯ, KRS ಪಕ್ಷದ ಜಿಲ್ಲಾಧ್ಯಕ್ಷ. ನೀವು ಬಹುತೇಕವಾಗಿ ನೀವು ನೋಡ್ತಾ ಇರ್ಬೋದು, ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳನ್ನ ಅದೇನು ಕೆಲಸಕ್ಕೆ ಇಟ್ಕೊಂಡಿರ್ತಾರೋ ಅಥವಾ ಏನು ಇಟ್ಕೊಂಡಿರ್ತಾರೋ ಗೊತ್ತಿಲ್ಲ. ನಾವಿಲ್ಲಿ ಇವತ್ತು ಕುಣಿಗಲ್ಲು ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಬಂದಿದ್ದೀವಿ. ಇವತ್ತು ನೀವು ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ಪಾಪ ಜಸ್ಟ್ ಒಂದು ವಿಸಿಟ್ ಮಾಡಿದೆ. ಆ ಮಕ್ಕಳು ಹೇಳ್ತಿದ್ದಾರೆ, ಆ ಕ್ಲೀನ್ ಮಾಡ್ತಿರೋ ಮಕ್ಕಳು ನಮ್ಮನ್ನು ನೋಡಿ ಪರ್ಕೆನ ಸೈಡಲ್ಲಿ ಇಟ್ಬಿಟ್ರು ಹುಡುಗರು. ನಮ್ಮ ಜೊತೆ ಸಿಕಂದರ್ ಅವರು ಇದ್ದಾರೆ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು, ಮತ್ತು ನವಾಜ್ ಅವರಿದ್ದಾರೆ, ನಮ್ಮ ತುರುವೇಕೆರೆ ತಾಲೂಕಿನ ಕಾರ್ಯದರ್ಶಿ ಕೀರ್ತಿಕುಮಾರ್ ಅವರಿದ್ದಾರೆ. ಇಷ್ಟು ಇನ್ನು ಹಾಸ್ಟೆಲ್ ಅಂತಂದರೆ ಏನಿದೇನೋ ಕುರಿ ಏನು ಕೊಟ್ಟಿಗೆನ ಅನ್ನೋ ಮಟ್ಟಕ್ಕೆ ಕಾಣಿಸ್ತದೆ ಇಲ್ಲಿ. ಸ್ವಚ್ಛತೆ ಬಗ್ಗೆ ನಾವಿಲ್ಲಿ ಹೇಳ್ಬೇಕು ಅಂದರೆ ಮಕ್ಳ ಕೈಲೇ ಮಾಡ್ತಾರಂತೆ, ಅದು ಟೈಮ್ ಟೇಬಲ್ ಕೊಟ್ಟಿದ್ದಾರಂತೆ. ಏನಂತ, ಒಬ್ರು ಸಂಜೆ ಕ್ಲೀನ್ ಮಾಡೋಕು, ಒಬ್ರು ಸಂಜೆ ನೆಲ ಒರೆಸೋಕು, ಇನ್ನೊಬ್ರು ಇದನ್ನ ಮಾಡೋ ಟೈಮ್ ಟೇಬಲ್ ಇಷ್ಟಿದೆ.
ಟೈಮ್ ಟೇಬಲ್ ಲಿಸ್ಟ್ ಹಾಕಿದ್ದೀರೇನಾ?
ಎಲ್ಲಿ ತೊಗೊಂಬನ್ನಿ, ತೊಂಬರಪ್ಪ,
ಕ್ಯಾಮರಾ ಬಾದು.
ಸರ್
ಎಲ್ಲ ಅಂಟಿಸಿದ್ದಾರೆ ಹಿಂದೆಗಡೆನ.
ಎಸ್ ಸರ್, ಅಲ್ಲಿ ಹೇಳಿ.
ಹಾಂ ನೋಡಿ, ಓ ಭಾನುವಾರ ಕಸದ ಸಾರಥಿಗಳು. ನೋಡಿ ಇವರು ಯಾವ ಥರ ಮಕ್ಕಳನ್ನ ಏನೋ
ಊಟ ಮಾಡ್ಸಕ್ ಕಳ್ಸಿಲ್ಲ ಸರ್ ಅವರು.
ಹೀಗೆ ಇಲ್ಲಿ ನಮ್ಮನ್ನು ಸೇರಿಸಿದ್ದೀರಿ.
ಸರ್ ಅವರು.
ಇಲ್ಲಿ ನೀವು ನೋಡ್ತಿರ್ಬೋದು ಕಸದ ಸಾರಥಿಗಳು, ಕಸ ಗುಡ್ಸೋಕ್ಕೂ ಸಾರಥಿಗಳು ಅಂತೆ ಮಕ್ಕಳನ್ನ ಇಟ್ಕೊಂಡಿದ್ದಾರೆ. ಇಲ್ಲಿರೋರು ಮಾಡ್ತಾ ಇಲ್ಲ. ನಮ್ಮ ಗಮನಕ್ಕೆ ಸಾಕಷ್ಟು ಫೋನ್ ಕರೆ ಬಂದಿಲ್ಲ, ಪೋಷಕರು ಅಥವಾ ಕೆಲವರು ಫೋನ್ ಮಾಡಿರ್ತಾರೆ, ಹಾಸ್ಟೆಲ್ಗಳಲ್ಲಿ ಈ ಥರ ಇದೆ, ಮಕ್ಳ ಕೈಲಿ ಎಲ್ಲ ಕ್ಲೀನ್ ಮಾಡಿಸ್ತಾರೆ, ಈ ಥರ ಎಲ್ಲ ಬೇರೆ ಥರ ಬಳಸ್ಕೋತಾರೆ ನೋಡಿ ಅಂತ ಫೋನ್ ಮಾಡಿದ ಸಂದ್ರೆ ಇವತ್ತು ನಾವಿಲ್ಲಿ ಬಂದಿದ್ದೀವಿ ಕುಣಿಗಲ್ ತಾಲೂಕಲ್ಲಿ, ಕುಣಿಗಲಲ್ಲೇ. ಮಕ್ಳ ಕೈಲಿ ನೋಡಿ, ಇದು ಯಾವುದೋ ಟೈಮ್ ಟೇಬಲ್. ನಾವೆಲ್ಲ ಓದ್ಕೊಳ್ಳುವಾಗ, ನಾವು ಓದುವ ಸಂದರ್ಭದಲ್ಲಿ ಟೈಮ್ ಟೇಬಲ್ ಅಂತ ಕೊಡೋರು. ಇಂಥ ಗಂಟೆ ಇಂಥ ಸಬ್ಜೆಕ್ಟ್ ಓದಬೇಕು, ಆ ಥರ ಟೈಮ್ ಟೇಬಲ್ ಕೊಡೋರು. ಇಲ್ಲಿ ಮಕ್ಳಿಗೆ ಒಂದು ಟೈಮ್ ಟೇಬಲ್ ಹಾಕ್ಬಿಟ್ಟವ್ರೆ, ವಾರ್ಡನ್ ಅಂತೆ. ವಾರ್ಡನ್ ಸಹಿ ಹಾಕ್ಸಿಲ್ವಲ್ರಪ್ಪ? ಯಾರು ವಾರ್ಡನ್ ಸಹಿ ಹಾಕ್ಸಿಲ್ವಾ? ಕರಿ ಅವ್ರನ್ನ, ಬನ್ರಿ ಇಲ್ಲಿ. ಹಿಂದೆ ನಿಂತ್ಕೊ.
ಸರ್ ಬಂದಿಲ್ಲ. ವಾರ್ಡನ್ ಸರ್ ಬಂದಿಲ್ಲ.
ವಾರ್ಡನ್ ಸರ್ ಬಂದಿಲ್ವಾ?
ಎಷ್ಟು ದಿವಸಕ್ಕೆ ಒಂದ್ಸಲ ಬರ್ತಾರೆ?
ಎಷ್ಟು ತಿಂಗ್ಳು ಒಂದ್ಸಲ ಬರ್ತಾರೆ?
ಅದು ದಿನ ಬರ್ತಾರೆ.
ದಿನ ಬರ್ತಾರ?
ಹ್ಞೂ ಸರ್.
ಆಯ್ತು, ಇಲ್ಲಿ ನೋಡಿ, ನಾನು ಈ ಮೆನು ಓದ್ಬಿಡ್ತೀನಿ. ನೋಡಿ, ಇದು ಹೆಂಗೆ ಅಂದ್ರೆ ಏನ್ ಕೆಲ್ಸಕ್ಕೆ ಬಾಲಕಾರ್ಮಿಕರು ಅನ್ನಿಸ್ತದೆ ಇವರೆಲ್ಲ ಮಕ್ಳು. ಇಲ್ಲಿ ಹಾಸ್ಟೆಲ್ ಸೇವೆ ಮಾಡಕ್ ಬಾಲಕಾರ್ಮಿಕರಿಗೆ ಓದಕ್ಕೆ ಇಟ್ಕೊಂಡಿಲ್ಲ, ಬಾಲಕಾರ್ಮಿಕರ ತರ ಇಟ್ಕೊಂಡಿದ್ದಾರೆ. ಭಾನುವಾರ ರತನ್ ಕಸ ಗುಡಿಸುವವರು, ನೆಲ ಒರೆಸೋರು ನಂದನ್ನು, ಸಂಜೆ ಮಧು, ಆಮೇಲೆ ಸೋಮವಾರ ಸಂದೇಶ್ ಕಸ ಗುಡಿಸೋರು, ನೆಲ ಒರೆಸೋರು ತರುಣ್, ಸಂಜೆ ಕಸ ಗುಡಿಸೋರು ಹೇಮಂತು. ಮಂಗಳವಾರ ನೋಡಿ ಗಿರೀಶು, ನೆಲ ಒರೆಸೋರು ಸುಮಂತು, ವಾಸು DY ಅಂದ್ರೆ ಕಸ ಗುಡ್ಸೋರು ಸಂಜೆ. ಬುಧವಾರ ಇವತ್ತು ಯಾರಪ್ಪ ವಾಸುದೇವ ಕಸ ಗುಡ್ಸೋರು ಯಾರು? ಬರಪ್ಪ ಇಲ್ಲಿಗೆ. ಈ ವಾಸುದೇವ ಇದು ನೋಡಿ ನಾಚಿಕೆ ಆಯ್ತದೆ ಇಲ್ಲಿ ವ್ಯವಸ್ಥೆ ನೋಡಿದ್ರೆ. ಅಧಿಕಾರಿಗಳೇನು ಕತ್ತೆ ಕಾಯಕ್ಕಿದಾರ ಇಲ್ಲ ಏನಾರ ಬೇರೆ ಕೆಲಸ ಮಾಡಕ್ಕಿದಾರ ಗೊತ್ತಿಲ್ಲ. ನಿನ್ನ ಹೆಸರು ವಾಸುದೇವನಾ? ಇವತ್ತ ನಿಮ್ ಸರ್ತಿನಾ? ಇವತ್ತು ನಿಮ್ ಸರ್ತಿ. ಏನ್ರಿ ಇದು ವ್ಯವಸ್ಥೆ?
ಇನ್ನಿಬ್ರು ಯಾರು? ಆಫ್ಟರ್ನೂನ್.
ಆಮೇಲೆ ವಾಸುದೇವ, ನಿಮ್ಮ ಹೆಸರು ವಾಸುದೇವ.
ಆಫ್ಟರ್ನೂನ್.
ಇವತ್ತು ಬುಧವಾರ, ಬುಧವಾರ ವಾಸುದೇವ. ಮಧ್ಯಾಹ್ನ ನೆಲ ವರ್ಷರು ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಯಾರಪ್ಪ?
ಮಲ್ಲಿಕಾರ್ಜುನ ಯಾರು?
ಮಲ್ಲಿಕಾರ್ಜುನ.
ಐತಿ.
ಬರಪಿಲೆ. ಇವತ್ತ ನೀವು ನೆಲ ಒರ್ಸರ ಮಧ್ಯಾಹ್ನ?
ಸರ್, ಮಧ್ಯಾಹ್ನ ಅಲ್ಲ, ಈಗ.
ಏಯ್, ಮಧ್ಯಾಹ್ನ ನೆಲ, ಈಗ ನೆಲ ಒರ್ಸದ? ಈಗ ನೀವೇ ನೆಲ ಒರ್ಸರು. ನಿಮ್ಮೂರು ಯಾವುದು?
ನಮ್ಮೂರು ಯಾದಗಿರಿ.
ಯಾದಗಿರಿ.
ಪೇಸಿ ತಂದಣಪ್ಪ.
ಯಾದಗಿರಿಯಿಂದ ಬಂದು ಇಲ್ಲಿ ನೋಡಿ, ಯಾದಗಿರಿಯಲ್ಲಿ ದೂರ ಕುಣಿಗಲ್ಲಲ್ಲಿ
ಅರ್ಜುನ, ಇಲ್ಲಿ ನೋಡಪ್ಪ.
ಮಕ್ಕಳನ್ನೇ ಏನು ಕೂಲಿಗೆ ಇಟ್ಕೊಂಡಿದ್ದಾರೆ, ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ಇವರು. ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಮಾಡಿಸ್ತೀನಿ. ಆಮೇಲೆ ಮಂಜುನಾಥ್, ಮನೋಜ್ DR ಸಂಜೆ ಕಸ ಗುಡ್ಸೋರು.
ಮಂಜುನಾಥ್ ಯಾರು? ಮನೋಜ್ ಯಾರು? ಯಾರು ಕೂಗ.
ಸರ್.
ಕರೀರಪ್ಪ ಅವ್ರ ಮಕ್ಕಳನ್ನೆಲ್ಲ ಕರಿ, ಎಲ್ರೂ ಕರಿ.
ಮನೋಜ್ DR ಕಡೆಯಣ. Manoj DR, Manoj DR.
Time table ಹಾಕ್ಬಿಟ್ಟಿದ್ರಲ್ರಿ. ಏನ್ರಿ ಇವರು?
ನೆಕ್ಸ್ಟ್ ರೂಮಲ್ಲಿ ಇದೇ ಥರ ಇದೆ, ಚೆಕ್ ಮಾಡಬೇಕಿತ್ತು.
ಮತ್ತೆ ನಾವ್ ಇನ್ನೊಂದು ರೂಮಲ್ಲಿ ಯಾವ ತರ ಇದೆ ತೋರಿಸ್ತೀನಿ.
ನೆಕ್ಸ್ಟ್ ರೂಮಲ್ಲೂ ಇದ್ದಾರಾ?
ಒಂದೊಂದು ರೂಮ್ಗೆ ಒಂದೊಂದು ಟೇಬಲ್ ಕೊಟ್ಟಿರ್ತಾರೆ. ನಮ್ಮನ್ನ ಹಿಡಿಬೇಡ ಸುಮ್ಮನೆ.
ಒಂದೊಂದು ರೂಮ್ಗೆ ಒಂದೊಂದು ಟೈಮ್ ಟೇಬಲ್ ಇದೆಯಲ್ಲ.
ಗಣಿತ ಪ್ರತಿಯೊಂದು ಏನೇನು ಮಾಡ್ತಾರೆ ಅವೆಲ್ಲ ಬರ್ಬೇಕು.
ಏನ್ರಪ್ಪ, ಎಷ್ಟನೇ ಕ್ಲಾಸ್ ಅಪ್ಪ ನೀವೆಲ್ಲ?
ನೈನ್ತ್.
ನೈನ್ತಾ? ಹಾ, ನಿಮ್ಗೂ ಟೈಮ್ ಟೇಬಲ್ ಕೊಟ್ಟಿದ್ದಾರಾ?
ಹಾಂ ಸರ್.
ಹಾ, ಸ್ವಚ್ಛತೆ ಬಗ್ಗೆ ಏನ್ರಿ ಇದು ಅನಿಷ್ಟ ಪದ್ಧತಿ?
ಸರ್, ಅದು ಗುಡ್ಸಲ್ಲ ಅಂತಾರೆ, ಅದಕ್ಕೆ ಟೈಮ್ ಟೇಬಲ್ ಹಾಕೊಂಡಿವಿ.
ಯಾರು ಗುಡ್ಸಲ್ಲ ಅಂತಾರೆ?
ಸರಿ, ಏನಾರು ಹಂಗೆ ಅಂತಾರೆ.
ಮಕ್ಕಳು ಬಿಡ್ಸರ ಅಂತ.
ಮೊಬೈಲ್ ಸ್ಟ್ರೈಟ್ ಹಿಡ್ಕೊ.
ಮಕ್ಕಳು ಮಾಡಂಗಿಲ್ಲ ಅದಕ್ಕೆ ಅಂತ ಕೆಲಸದವ್ರು ಅಂತಾರೆ.
ಬರಬಲ್ಲಿ ಇಲ್ಲಿ ಬನ್ನಿ.
ನೀವು ಓದೋರು, ನೀವು ಮಾಡಂಗಿಲ್ಲ.
ವ್ಯವಸ್ಥೆ ನೋಡಿ, ಇಲ್ಲೂ ಟೈಮ್ ಟೇಬಲ್ ಪ್ರತಿಯೊಂದು ರೂಮಲ್ಲೂ. ಇದು ಎಷ್ಟನೇ ಕ್ಲಾಸ್ ರೂಮ್ ಇದು?
9.
9.
9th standard. ಇದು 9ನೇ ತರಗತಿ ರೂಮು. ಪ್ರತಿಯೊಂದು ರೂಮಲ್ಲೂ ಒಂದು ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಮಕ್ಕಳು ಮಧ್ಯಾಹ್ನ ಕಸ ಬೆಳಿಗ್ಗೆ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ತಿರ್ಗಾ ಮಧ್ಯಾಹ್ನ ಒಬ್ರು, ತಿರ್ಗಾ ಸಂಜೆ ಒಬ್ರು. ಇದು ಹೆಂಗಿದೆ ನೋಡಿ. ಏನ್ರಿ ಇದು, ಯಾಕೆ ಬಂಗ್ ಓಡಾಡ್ತಾ ಇದೆಯಾ? ಮತ್ತೆ ನೆಕ್ಸ್ಟ್ ಇದು 9th ಸ್ಟ್ಯಾಂಡರ್ಡಾ? 9th 10th standard one. ಅಲ್ಲಿ ಯಾವ ಸ್ಥಿತಿ ಇದೆ ನೋಡೋಣ. ಏನ್ ಸಂಬಳಕ್ಕೆ ಇಟ್ಕೊಂಡಿದ್ದಾರೆ ಅಂದ್ರೆ ಮಕ್ಕಳನ್ನ ಇಷ್ಟೆಲ್ಲ. ಎಷ್ಟನೇ ಕ್ಲಾಸ್ ಅಪ್ಪ ಇದು?
ಏನ ನಿಮಗೆ?
8ಾ? ಇದು 9th? Time table ಏನು ಅರ್ಧ ಹಾಕ್ಬಿಟ್ಟಿದ್ದಾರೆ ಇಲ್ವಾ ನೋಡಿ.
ಹಾಂ, ಇಲ್ಲೇ ಇಲ್ಲ ಐತಿ ಅಲ್ಲ ಸಾಮಾನು.
ಇಲ್ಲ ಐತಿ, ಅರ್ಧ ಕೊರಿ ಇಲ್ಲ ಐತಿ.
ಲೈಟ್ ಹಾಕಪ್ಪ.
ಲೈಟ್ ಹಾಕಿ ನೋಡಿ, ಇಲ್ಲೂ ಟೈಮ್ ಟೇಬಲ್ ಕೊಟ್ಟಿದ್ದಾರೆ.
ಲೈಟ್ ಹಾಕ್ರಪ್ಪ.
ಯಾರು ನೀವು?
ಸರ್, ಇಲ್ಲಿ ಮಕ್ಕಳನ್ನ ಓದ್ಸೋಕಿರೋದು, ಓದ್ಸೋಕ್ಕೆ ಮಕ್ಕಳನ್ನ.
ಮಕ್ಕಳನ್ನ ಓದ್ಸಕ್ಕೆ ಎಲ್ಲಿರೋದು ನೀವು?
ಇಲ್ಲೇ.
ಅದ್ಲೇ ಮೊಬೈಲ್ ಸರಿ, ನವದ್ ಮೊಬೈಲ್ ಇಟ್ಕೊಳ್ಳಿ, ಸಿಕಂದರ್ ಇಟ್ಕೊಳ್ಳಿ.
ಹ್ಞೂ,
ಏನು ಕೆಲಸ ಮಾಡೋದು ನೀವು?
ನಾವು ಟೀಚರ್ ಸರ್.
ಟೀಚರ್. ಇಲ್ಲಷ್ಟೇ ಆಗಿದ್ದೀರಾ?
ಇಲ್ಲ, ಇವಾಗ ಒಂದು 2 ದಿನದಿಂದ ಇಲ್ಲೇ ಇದ್ದೀವಿ ನಾವು. ಇಲ್ಲ ರೂಮಲ್ಲಿರೋದು ನಾವು.
ಇಲ್ಲೇ ಎಲ್ಲಿ ಎಷ್ಟು ದಿನದಿಂದ ಇದ್ದೀರಾ ಇಲ್ಲಿ?
ನಾವು ಇವಾಗ ಒಂದು 2 ದಿನದಿಂದ ಇದ್ದೀವಿ
ಎರಡು. ಯಾರು ಪರ್ಮಿಷನ್ ಕೊಟ್ಟಿದ್ದು ನಿಮಗೆ?
ಸರ್. ಇಲ್ಲಿ ಸರ್ ಪರ್ಮಿಷನ್ ಮಾತಾಡಿ ಕೊಡಿಸ್ತೀನಿ ಅಂತ ಹೇಳಿ.
ಹ್ಞೂ
ಟೀಚರ್ ಇಲ್ಲಿ ಮಕ್ಕಳು ಕಂಟ್ರೋಲ್ಗೆ ಯಾರೂ ಇಲ್ಲ, ಅಂದರೆ ಯಾರೂ ಓದ್ತಾ ಇಲ್ಲ.
ಹ್ಞೂ ಹ್ಞೂ
ಸರ್ರು ಈವ್ನಿಂಗ್ ಹೋಗ್ತಾರಲ್ವಾ, ನಾವು ಟೀಚರ್ ಸರ್.
ನೀವೇನು ಮಾಡ್ಕೊಂಡಿದ್ದೀರಾ? ಟೀಚರಾ? ಯಾವ ಹೈಸ್ಕೂಲು ಅಥವಾ ಹಿಂಗೆ?
ಇಲ್ಲ, ಹೈಸ್ಕೂಲು ಮಾಡ್ತೀನಿ, HPS high school ಮಾಡ್ತೀನಿ.
ಹಾಂ, ನಿಮ್ಮ ಹೆಸರು?
ರಾಹುಲ್ ಅಂತ.
ರಾಹುಲ್ ಅಂತ.
ಯಾವ ಸ್ಕೂಲಲ್ಲಿ?
ಇಲ್ಲೇ BGS work ಮಾಡ್ತೀನಿ, BGS ಅಲ್ಲಿ.
BJS ಅಲ್ಲಿ. ಹಾಂ, ಏನಾದ್ರು ಸ್ಯಾಲ್ರಿ ಟೈಪ್ ಏನಾದ್ರು ತೊಗೊಳ್ತೀರಾ ಇಲ್ಲಿ?
ಏನಿಲ್ಲ ಸರ್, ಏನಿಲ್ಲ, ಏನು ತಗೊಳಲ್ಲ.
ಏನಿಲ್ವಾ? ನೀವು
ಸರ್, ಪೇರೆಂಟ್ಸ್ ಸರ್, ಮಗು ನೋಡಕ್ಕೆ ಬಂದಿದ್ದೀವಿ.
ಪೇರೆಂಟ್ಸು ಬನ್ನಿ, ನಾನು ಒಂದ್ಸಲ ಇವ್ರ ಪೇರೆಂಟ್ಸ್ ಮಾತಾಡಿಸ್ತೀನಿ. ನಿಮ್ಮ ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ, ನೆಲ ಒರ್ಸಕ್ಕೆ ಕಸ ಒರ್ಸಕ್ಕೆ ಇಟ್ಕೊಂಡಿದ್ದಾರೆ ಇಲ್ಲಿ. ನೀವು ಹಾಸ್ಟೆಲ್ ಯಾವ ಊರು ನಿಮ್ಮದು?
ಹಾಂ, ತುರುವೇಕೆರೆ ಸರ್ ನಮ್ಮದು.
ತುರುವೇಕೆರೆನಾ? ತುರುವೇಕೆರೆ ಹತ್ರ ಯಾವ ಊರು?
ತುರುವೇಕೆರೆ ಟೌನೇನೆ.
ತುರುವೇಕೆರೆ ಟೌನೆಯಾ? ತುರುವೇಕೆರೆ ಹಾಸ್ಟೆಲ್ ಇಲ್ವಾ ನಿಮಗೆ?
ಹಾಸ್ಟೆಲ್ ಇದೆ.
ಹ್ಞೂ, ಯಾಕೆ ನಾವು ತುರುವೇಕೆರೆ ನಮ್ಮವರು ಒಬ್ಬರು ಬನ್ನಿ ಇಕ್ಕಿದ್ದೆ.
ಹಾಂ
ಬೆಂಡ್ ಮಾಡ್ಬೇಡ, ಮೊಬೈಲ್ ಸ್ಟ್ರೈಟ್ ಇಡ್ಕೊ. ಇವರು ತುರುವೇಕೆರೆ KRS ಪಕ್ಷದವರು, ನಮ್ಮ ಸ್ನೇಹಿತರು.
ಹಾಂ,
ಹಾಸ್ಟೆಲ್ ಇರ್ಲಿವ ತುರುವೇಕೆರೆಯಲ್ಲಿ?
ಇದೆ ಸರ್.
ಇಲ್ಲೆಲ್ಲ ಕಸ ಗುಡ್ಸೋಕೆಲ್ಲ ಇಟ್ಟಿದ್ದಾರಂತೆ. ಇಲ್ಲೆಲ್ಲ ಕಸ ಗುಡ್ಸೋಕೆ ನೆಲ ಒರ್ಸೋಕೆಲ್ಲ ಇಟ್ಕೊತಿದ್ದಾರೆ ನಿಮ್ಮ ಮಕ್ಕಳನ್ನ.
ಹ್ಞೂ,
ಏನು ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಹೆಸರು?
ಜಯಲಕ್ಷ್ಮಿ ಸರ್.
ಜಯಲಕ್ಷ್ಮಿ ಅಂತ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ನಮಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಮಕ್ಕಳು ಓದೋದು ಎಜುಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಅಲ್ಲಿ ಸೇರಿಸಿ ಅಂತ ಯಾರೋ ಇದೇ ಥರ ತುರುವೇಕೆರೆಯಿಂದ ಟೀಚರ್ ಹೇಳಿದ್ದಕ್ಕೆ ಅವ್ರ ಕಡೆಯಿಂದ ನಾವು ಸ್ವಲ್ಪ ಓದಲಿ, ಮಗ ಸ್ವಲ್ಪ ತುಂಟ, ಅಕ್ಕಪಕ್ಕ ಇದ್ದರೆ ಜಾಸ್ತಿ ಬಂದು ಹೋಗೋದು ಮಾಡ್ತಾನೆ ಅಂತ ಹೇಳಿ ಓದಲಿ ಅಂತ ಹೇಳಿ ದೂರ ಇಟ್ಟಿದ್ದೀವಿ ಸರ್.
ಹ್ಞೂ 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 ದೂರ ಇಟ್ಟಿದ್ದೀರಾ. ಅಲ್ಲಿದ್ರೆ ಮನೆಗೆ ಬರ್ತಾನೆ ಅಥವಾ ಇನ್ನೊಂದು ಇನ್ನೊಂದು ಅಂದ್ರೆ ಇಲ್ಲಿ ದೂರ ಇರ್ತಿದ್ದೀರಾ ಅಲ್ವಾ?
ಹೌದು, ಹಾಂ, ಹೌದು, ಅಷ್ಟೇ.
ಆಯ್ತು ನೋಡಿ, ತುರುವೇಕೆರೆಯಿಂದ ಕುಣಿಗಲ್ಲಿ ತಂದು ಇಲ್ಲಿ ಅಲ್ಲಿ ಹೆಚ್ಚಿಗೆ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅನ್ಕೊಂಡಿದೀನಿ. ಅಲ್ಲಿಂದ ಇಲ್ಲಿ ಮಕ್ಕಳನ್ನ ಹಾಕ್ತಾರೆ. ಇಲ್ಲಿ ಕಸ ಗುಡ್ಸಕ್ಕೆ, ನೆಲ ಒರ್ಸಕ್ಕೆ, ಪಾತ್ರೆ ತೊಳೆಯಕ್ಕೆ, ಇನ್ನು ಏನೇನು ತೊಳೆಯಕ್ಕೆ ಇಟ್ಕೋತಾರೋ ಮಕ್ಕಳನ್ನ ಗೊತ್ತಿಲ್ಲ. ಇಲ್ಲಿ ಮಾತಾಡ್ತೀನಿ ನೇರವಾಗಿ ಫೋನಲ್ಲಿ. ಆ ವಾರ್ಡನ್ನು ಬರಲಿ, ವಾರ್ಡನ್ ಹತ್ರ ಫೋನಲ್ಲಿ ಮಾತಾಡ್ತೀನಿ.
ಬಾತ್ರೂಮ್ ಇವರೇ ವಾಶ್ ಮಾಡಿಸೋದು.
ಬಾತ್ರೂಮ್ಗಳು ನೀವೇ ವಾಶ್ ಮಾಡ್ಬೇಕಾ?
ಇಲ್ಲ ಸರ್, ಇಲ್ಲ ಸರ್.
ಇಲ್ವಾ? ಯಾರು ಹೇಳ್ಕೊಳ್ಳೋದು? ಎತ್ಲ ಹೋದ್ರಿ ಅವರು, ಅವ್ರ ಭಟ್ರು ಕರೀರಿ, ಅವರು ಬಂದ್ರಿ ಇಲ್ಲಿ. ನೀವು ಯಾವ್ದು ಮಾಡ್ಕೊಡ್ದು ಈ ಕೆಲ್ಸಗಳ, ನೆಲ ಒರ್ಸೋದು, ಕಸ ಗುಡ್ಸೋದು, ಇವೆಲ್ಲ ಒರ್ಸೋದು, ಆಮೇಲೆ ಊಟ ಆದ್ಮೇಲೆ ಒರೆಸ್ತಾರ ತೊಳೆಯೋದು, ಅವನ್ನೆಲ್ಲ ಮಾಡ್ಕೊಡ್ದು ಮಕ್ಕಳು. ಅರ್ಥ ಆಯ್ತಾ? ಸ್ಪೆಷಲಿ ನಿಮ್ಗೆ ಹೇಳ್ತಾ ಇದೀನಿ, ಯಾರು ಮಾತಾಡ್ಲಿಲ್ಲ, ನೀನೇನು ಮಾತಾಡ್ಲಿಲ್ಲ ಅಲ್ಲಿ?
ಸರ್, ನಾನು ಒಬ್ಬನೇ ಇಲ್ಲ ನಾನು.
ಮಾತಾಡೋದು ಯಾರು ಕರೆದಿದ್ದು? ಹೇಳ್ಬೇಕು ಸಮಸ್ಯೆನ, ಅರ್ಥ ಆಯ್ತಾ? ಇಲ್ಲಿ ಇವರೆಲ್ಲ ಇರೋದು ನಿಮ್ಮ ತಂದೆ ತಾಯಿದಿರು ಜನಸಾಮಾನ್ಯರು ಕಟ್ಟುವಂತ ತೆರಿಗೆ ಹಣದಲ್ಲಿ ಇವ್ರಿಗೆಲ್ಲ ಸಂಬಳ ಹೋಗ್ತಾ ಐತೆ. ನೀವು ಕೆಲ್ಸಕ್ಕೆ ಇಟ್ಕೊಂಡಿರೋದು ಇವ್ರನ್ನ, ಅಧಿಕಾರಿಗಳನ್ನ. ಅರ್ಥ ಆಯ್ತಾ ನಿಮ್ಗೆ? ನೀವು ಇವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು. ಇಲ್ಲಿ ಬಂದು ನೀವು ಓದೋ ವಯಸ್ಸಿನಲ್ಲಿ ಇಲ್ಲಿ ಕೂಲಿ ಕಾರ್ಮಿಕರ ತರ, ಬಾಲ ಕಾರ್ಮಿಕರ ತರ ಇಲ್ಲಿ ಕೆಲಸ ಮಾಡಕ್ಕಲ್ಲ ಇರೋದು. ಅರ್ಥ ಆಯ್ತೇನಪ್ಪ ಸ್ಟೂಡೆಂಟ್ಸ್? ಅರ್ಥ ಆಯ್ತಾ ನಿಮ್ಗೆಲ್ಲ? ಏನ್ ಕೆಲಸನೂ ಮಾಡ್ಕೊಡ್ದ. ಟೈಮ್ ಟೇಬಲ್ ಇವತ್ತೇ ಕಿತ್ತಾಕ್ಬೇಕು. ಯಾವನ್ ಟೈಮ್ ಟೇಬಲ್ ಹಾಕಿದ್? ಯಾವನ್ ರೀ ಟೈಮ್ ಟೇಬಲ್ ಹಾಕಿದ್ದು? ಮಾತಾಡ್ತೀನಿ ಬನ್ನಿ. ಬನ್ರಿ ಇಲ್ಲಿ. ಯಾರ್ರೀ ಅವರು? ಭಟ್ರಿ ಯಾರ್ರಿ?
ಕಿತ್ತೋದ್ರಪ್ಪ ಅದು.
ಕರಿಯಪ್ಪ ಅವ್ರನ್ನ, ಹೆಡ್ ಕುಕ್ಕು ಸುಬ್ರು ವಾರ್ಡನ್ ಕರಿಯಪ್ಪ. ವ್ಯವಸ್ಥೆ ಜಾಗ ಚೆನ್ನಾಗಿದೆ ಇಲ್ಲಿ. ಮೊಬೈಲ್ ಹಂಗೆ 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 ಇಡ್ಬೇಡ, ಸಿಗಲ್ಲ ಮೊಬೈಲ್ ತೊಳಿ.
ತಿಳ್ಕೊಬೇಕಾ?
ಹಾಂ,
ಅಣ್ಣ.
ಅಡ್ಡ ಬೇಡ, ಅಡ್ಡ ವ್ಯವಸ್ಥೆ ಚೆನ್ನಾಗಿದೆ, ಜಾಗನೂ ಚೆನ್ನಾಗಿದೆ, ಒಳ್ಳೆ ವಾತಾವರಣ.
ಹಿಂಗಿಲ್ಲ.
ಇಂಥ ಜಾಗದಲ್ಲಿ ಮಕ್ಕಳನ್ನ ಇವರು ಈ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ, ಕೂಲಿ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ಇವರೆಲ್ಲ. ಓದ್ಸಕ್ಕೆ ಇಟ್ಕೊಂಡಿಲ್ಲ ಇಲ್ಲಿ ಹಾಸ್ಟೆಲಲ್ಲಿ, ಕೂಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಕಸ ಗುಡ್ಸೋದು, ಇನ್ನು ಏನೇನು ಇಟ್ಕೊಂಡಿದಾರೋ ಗೊತ್ತಿಲ್ಲ ಇಲ್ಲಿ.
ಇವಾಗ ಹೋಗ್ಬೇಕು ನಾನು.
ನೋಡಿ ಆ ಮಕ್ಳ ಸ್ಥಿತಿ ತೋರಿಸಿ ಮಕ್ಳು.
ಆಟೋದನ್ನ ಪೇಮೆಂಟ್ ಮಾಡೋದು 2.5.
ಏನಪ್ಪ ನಿಮ್ಮ ಹೆಸರು? ಪ್ರೀತಮ್. ನೆಲ ಒರ್ಸೋದು ಬಂದ ಯಾರು ಇವತ್ತು ಸರ್ದಿ?
ಸರ್ ಇಲ್ಲ.
ಯಾರ್ದು?
ಸರ್, ನಂದು ರೂಮಲ್ಲಿ
ಆರೋಮೆ. ಇವತ್ತು ನಿಮ್ಮ ಸರ್ದಿ ಯಾವತ್ತಿದೆ?
ಸರ್, ನಂದು ಶುಕ್ರವಾರ.
ಶುಕ್ರವಾರ ನೆಲ ಒರೆಸೋದು. ನಿಮ್ಮ ಹೆಸರು ಪ್ರೀತಮ್ಮ. ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
Sir, 9th.
9th standard. ಹಾಂ, ನೆಲ ಒರೆಸೋದು, ಕಸ ಗುಡ್ಸೋದು.
ಸರ್, ನೆಲ ಸರ್, ಕಸ ಗುಡಿಸೋದಿಲ್ಲ ವಾರ.
ಕಸ ಗುಡ್ಸೋದು ಯಾರ್ದು?
ಸರ್, ಕಸ ಗುಡಿಸೋದು ಇವನು ದರ್ಶನ್.
ದರ್ಶನ್ ಯಾರಪ್ಪ?
ಒಳಗಡೆ.
ಅಲ್ಲ, ನಿಂದು ಯಾವತ್ತು ಕಸ ಗುಡ್ಸೋದು?
ಸರ್, ಕಸ ಇಲ್ಲ, ನೆಲ ಒಂದು.
ಬರೀ ನೆಲ ಒರೆಸೋದು ಅಷ್ಟೇ, ನೀನು ಕಸ ಗುಡ್ಸೋದಿಲ್ಲ ನಿಮ್ಮ ರೂಮಿಂದು.
ಸರ್, ರೂಮ್ ನಮ್ಮ ರೂಮಿಂದ ಅಷ್ಟೇ.
ದರ್ಶನ್ ಯಾರಪ್ಪ?
ದರ್ಶನ.
ಆಮೇಲೆ ಸಂಜೆ ಯಾರು?
ಸರ್, ಸಂಜೆ ಹೊತ್ತು ಬರ್ತಾರೆ.
ಸಂಜೆ ಹೊತ್ತು ಗುಡ್ಸಲ್ಲ. ದರ್ಶನ್ ನೀನೇನಾ?
ಅವರು ಭಟ್ರು ಕರೆಯಪ್ಪ, ಯಾರ ಕರೀರಪ್ಪ ಒಬ್ರು.
ಸರಿ ಮಾಲಿಂಗ.
ಇಲ್ಲಿ ನಾವು ಕುಣಿಗಲ್ಲಿನ ಒಂದು ಬಾಯ್ಸ್ ಹಾಸ್ಟೆಲಲ್ಲಿ ಇದ್ದೀವಿ. ಇವತ್ತು ಓವರ್ ಆಲ್ ನೀವು ನೋಡ್ತಾ ಇರ್ಬೋದು ಮಕ್ಕಳನ್ನ. ಕೆಲವೊಂದು ಪೋಷಕರು ನಮಗೆ ಫೋನ್ ಮಾಡಿರ್ತಾರೆ, ಸರ್ ಈ ಥರ ಆಗ್ತಾ ಇದೆ ಇಲ್ಲಿ ಊಟದ ವ್ಯವಸ್ಥೆ ಅಥವಾ ಮಕ್ಕಳನ್ನ ಈ ಥರ ಕ್ಲೀನ್ ಮಾಡಿಸ್ತಿದ್ದಾರೆ, ಕೆಲಸ ಮಾಡಿಸ್ತಾರೆ ಅಂತ ಸಂದರ್ಭ ನಾವಿಲ್ಲಿ ಭೇಟಿ ಕೊಟ್ಟಿದ್ದೀವಿ. ಟೈಮ್ ಟೇಬಲ್ ಹಾಕ್ಬಿಟ್ಟಿದ್ದಾರೆ ಮಕ್ಕಳು ಇಲ್ಲಿ ಕೂಲಿ ಕಾರ್ಮಿಕರು ಕೂಲಿ ಕೆಲಸ ಮಾಡ್ಸೋಕೆ ಟೈಮ್ ಟೇಬಲ್ ಹಾಕೊಂಡು ಇಲ್ಲಿ ಒಬ್ಬರನ್ನ ಸ್ವಚ್ಛತೆ ಯಾರನ್ನೂ ನೇಮಕಾತಿ ಮಾಡಿಲ್ಲ. ಇಲ್ಲಿ ಏನು ಅವ್ಯವಸ್ಥೆ ಇದೆಯೋ ಗೊತ್ತಿಲ್ಲ.
ಸರಿ, ಇದು ಮಾಡೋರೆ.
ಬರಪ್ಪ ಇಲ್ಲಿ.
ಯಾರಪ್ಪ ನೇರವಾಗಿ ಮಾತಾಡಪ್ಪ, ಹೇಳು, ಭಯ ಪಡ್ಬೇಡ.
ಸರ್, ಸ್ವಚ್ಛತೆ ಇಕ್ಕೋರಿ, ಸ್ವಚ್ಛತೆ ಮಾಡೋರ್ನ ಇಕ್ಕೋರಿ ಇಲ್ಲಿ.
ಭಯ ಪಡ್ಬೇಡಿ, ಏನೈತೆ ಹೇಳು.
ನಿನ್ಗೆ ಹೇಳ್ಕೊಟ್ರಾ?
ಅಲ್ಲ, ನಮಗಲ್ಲ, ಸ್ವಚ್ಛತೆ ನಮಗೂ ಹೇಳ್ಕೊಟ್ಟವ್ರು, ಈ ಥರ ಇರಿ ಕ್ಲೀನಾಗಿ ಅಂತ.
ಹಾಂ, ನೆಲ ಒರ್ಸಕ್ಕೆ ಹೇಳ್ಕೊಟ್ರಾ?
ನೆಲ ಒರ್ಸಕ್ಕಲ್ಲ ಸರ್, ಒಬ್ರು ಮಡ್ಗೋರೆ ಕಸ ಗುಡ್ಸೋಕ್ಕೆ, ನೆಲ ಒರ್ಸೋಕ್ಕೆಲ್ಲ.
ಹಾಂ, ಈಗ ಮಾಡ್ತಾ ಇದ್ರಲ್ಲ,
ನೀವ್ ಯಾಕೆ ಟೈಮ್ ಟೇಬಲ್ ಹಾಕೊಂಡಿದ್ದೀರಾ?
ಟೈಮ್ ಟೇಬಲ್ ಯಾರು ಹಾಕಿ, ಟೈಮ್ ಟೇಬಲ್ ಯಾರು ಹಾಕಿದ್ರು?
ಯಾಕೆ ಹಾಕೊಂಡಿದ್ದೀರಾ?
ಸರ್, ನಮ್ಮ ರೂಮು ನಾವು ಕ್ಲೀನಾಗಿ ಇಕ್ಕೋಣ ಅಂತ ಎಲ್ಲರೂ ಸೇರಿಸಿ, ನಮ್ಮ ರೂಮು ಅಲ್ವಾ, ನಾವು ಇಡ್ತೀವಲ್ವ ಸರ್.
ಕ್ಲೀನಾಗಿ ಇಕ್ಬೇಕು ಅಂತ ನಾವು ಇದು ಮಾಡೋದು ಸರ್. ನಮ್ಮ ಕರ್ತವ್ಯ
ಏನೋ ಒಂದು ಇದಾದರೆ ಎಲ್ಲರೂ ಮಾಡ್ತೀವಲ್ಲ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ದಿನ ಕ್ಲೀನ್ ಮಾಡಿ ರೂಮ್ನ ಸ್ವಚ್ಛತೆಯಿಂದ ಇಟ್ಕೋತೀವಿ
ಸ್ವಚ್ಛತೆ ಅಂತ ಇಕ್ಕೋದು.
ಈಗ ನಮ್ಮ ರೂಮ್ ಅಷ್ಟೇ ನಾವು ಕ್ಲೀನ್.
ಸರ್, ಅಷ್ಟೇ ಸರ್.
ಅದೇ ಹೇಳ್ತಿರೋದು, ನಿಮ್ ಕೆಲ್ಸ ನೀವು ಮಾಡ್ಬಾರ್ದು.
ನಿಮ್ಮ ರೂಮ್ನೇ ಕ್ಲೀನ್ ಮಾಡಕ್ಕೆ, ನಿಮ್ಮ ರೂಮ್ಗಳನ್ನ ಕ್ಲೀನ್ ಮಾಡಕ್ಕೆ ಒಬ್ರು ಇಟ್ಟಿದ್ದಾರೆ.
ನಿಮ್ಗ್ ಬಂದಿರೋದು ಓದಕಲ್ವಾ? ಓದ್ಬೇಕು ನೀವು. ಇಲ್ಲಿ ಕೆಲ್ಸ ಮಾಡಕ್ಕಲ್ಲ, ಕಸ ಗುಡ್ಸಕ್ಕೆ ನೆಲ ಒರ್ಸಕ್ಕಲ್ಲ ನೀವು ಬಂದಿರೋದು.
ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಓದಕ್ ಬಂದಿದ್ದೀರಾ, ಓದ್ಬೇಕು.
ಎಲ್ರಿ ಕರಿ ಅವರು, ಕರಿಯಪ್ಪ ಅವ್ರನ್ನ. ಏ ಬಂದ್ರಿ ಇಲ್ಲಿ.
ಸ್ವಚ್ಛತೆ ಮಾಡಕ್ಕೆ ಯಾರೋ ಇರೋದು ಕರೀರಿ ಅವ್ರನ್ನ.
ಐತೆ.
ದನದ ಕೊಟ್ಟಿಗೆ ಅಂತ ತಿಳ್ಕೊಂಬಿಟ್ರೆ ಅಂದ್ರೆ ಮಕ್ಳ ಹಾಸ್ಟೆಲ್ ಅಲ್ವಾ ಇದು?
ಅವ್ರು ಡೈಲಿ ಅವ್ರು ಮಾಡಾದ್ಮೇಲೆ ನೀವು ಮಾಡ್ತೀರಾ?
ಮಕ್ಳಿಗೂ ತುಂಬಿಟ್ಟಾರಲ್ಲ ಸರ್, ಅದ್ರಲ್ಲೇ
ಇಲ್ಲ, ಅವರಿಗೆ ವಹಿಸಿರೋದು,
ಆಗಿದೆ ಮೈಂಡ್ ವಾಶ್.
ಸ್ವಚ್ಛತೆ ಅಂತ
ಅವರಿಗೆ ವಹಿಸೋರು
ಯಾರು ಹೋಯ್ತವ್ರೆ?
ವಾರ್ಡನ್ ಸರ್ ಅವರಿಗೆ.
ಕರಿಯಪ್ಪ, ಯಾರು ಸ್ವಚ್ಛತೆ ಮಾಡೋರು?
ಅವ್ರಿಗೂ ಮೈಂಡ್ ವಾಶ್ ಮಾಡ್ಬಿಟ್ಟಾರೆ.
ತಾತನ ಕರೀರು.
ಬನ್ನಿ.
ಮತ್ತೆ ಅವ್ರ ಇದ್ಮೇಲೆ ನೀವೇ ಕೂರಿಸ್ತಿದ್ದೀರಾ?
ನೀನ್ ಓದಕ್ ಬಂದಿರೋದು ಓದ್ಬೇಕಲ್ವಾ?
ಏ ನಾವು ಆಚಿಂದ ಬರೋ, ನಾವು ಇಲ್ಲಿ ಒಳಗಡೆ ಒಂದು ವಿಡಿಯೋ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಆಚೆ ಬರೋದ್ರೊಳಗೆ ಆಲೆ ಮಕ್ಕಳಿಗೆ ಒಂದು ಸ್ಟೇಟ್ಮೆಂಟ್ ಹೋಗೋದೆ, ನಮ್ಮ ರೂಮ್ ನಾವು ಕ್ಲೀನ್ ಮಾಡ್ಕೊಬೇಕು, ನಮ್ಮ ರೂಮ್ ನಾವು ಇಟ್ಕೊಬೇಕು, ಅದಕ್ಕೋಸ್ಕರ ಮಾಡ್ಕೊತೀವಿ ಸರ್ ಅಂತ ಹೇಳ್ತಾ ಇದಾರೆ.
ಎಲ್ಲ ಹೆದರ್ಕೋಬಾರ್ದು ಅಲ್ವಾ?
ಈಗ ನೀವು ಎಲ್ಲ ರೂಮು ನೀವೇ ಮಾಡ್ಕೊಂಡ್ರೆ ಅವ್ರನ್ನ ಯಾಕೆ ಇಟ್ಕೋಬೇಕು ಸ್ವಚ್ಛತೆ ಕ್ಲೀನ್ ಮಾಡೋರ್ನ?
ಅಲ್ವಾ?
ಬಂದ್ರಿ ಇಲ್ಲಿ.
ಕರೆಕ್ಟ್ ಅಲ್ವಾ?
ನಿಮ್ಮ ರೂಮ್ ನೀವು ಮಾಡ್ಕೋತೀವಲ್ವಾ?
ಎಲ್ರಿ ಅವ್ರು ಇನ್ನೊಬ್ರು ಯಾರ್ರಿ?
ಅವ್ರವ್ರ ರೂಮ್ ಅವ್ರವ್ರು ಮಾಡ್ಕೊಂಡ್ರೆ ಅವ್ರು ಯಾಕೆ ಹೇಳಪ್ಪ?
ಏನ್ ನಿಮ್ಮ ಹೆಸರು? ಮಹಾಲಿಂಗಯ್ಯನ? ಇನ್ನೊಬ್ರು ಇದ್ರಲ್ಲ ಇಲ್ಲಿ ಅವರು ಕೆಲ್ಸಕ್ಕೆ ಇಟ್ಕೊಂಡಿರ ಮಕ್ಕಳನ್ನ? ಕೆಲ್ಸಕ್ಕೆ ಇಟ್ಕೊಂಡಿರ ಅಂದ್ರೆ ಏನ್ ತಿಳ್ಕೊಂಡಿದ್ರ ನೀವೆಲ್ಲ? ಸಂಬಳ ಕೊಡೋದ ನೀವು? ಸರ್ಕಾರ ಸಂಬಳ ಕೊಡುತ್ತಾ ಇಲ್ವೋ? ಸಂಬಳ ಕೊಡುತ್ತಾ ಅಲ್ವೇನ್ರಿ? ನೀವು ಮಾಡೋ ಕೆಲ್ಸಗಳು ಮಕ್ಳು ಮಾಡ್ಬೇಕಾ? ನೆಲ ಒರ್ಸೋಕ್ ಒಬ್ಬ ಯಾವಂದ್ರಿ ಅವ್ನು ಟೈಮ್ ಟೇಬಲ್ ಹಾಕಿದ್ದು? ಯಾವಂದ್ರಿ ಟೈಮ್ ಟೇಬಲ್ ಹಾಕಿರೋದು? ಆ ಯಾರ್ರೀ ಟೈಮ್ ಟೇಬಲ್ ಹಾಕಿರೋದು? ಯಾರ್ರೀ? ಏನ್ ಗೊತ್ತಿಲ್ಲ? ಹಾಸ್ಟೆಲಲ್ಲಿ ಇಲ್ವಾ ನೀವು? ಮಕ್ಳು ಕಾರ್ಯ ಏನೇನ್ ಕೆಲಸ ಕಾರ್ಯಚಟುವಟಿಕೆ ಏನೇನ್ ಮಾಡ್ತಾರೆ ಏನೇನ್ ಮಾಡ್ತಾರೆ ಅಂತ ಗೊತ್ತಲ್ವ ನಿಮ್ಗೆ? ಆ ಗೊತ್ತಾಯ್ತದ ಇಲ್ವೋ? ಮತ್ತೇನ್ ಕೆಲ್ಸಕ್ಕೆ ಇಟ್ಕೊಂಡಿದ್ರಿ ಮಕ್ಕಳುಗಳನ್ನ? ಯಾರ್ರೀ ಅವ್ರು? ಕರ್ರಿ ಇನ್ನೊಬ್ರು ಯಾರ್ರಿ? ಎಲ್ಗೋದ್ರಿ ಅವರು?
ಸಂಪತ್ತಿಲ್ಲ.
ಕೂಗಪ್ಪ, ವಾರ್ಡಲ್ಲಿ ಫೋನ್ ಮಾಡ್ಕೊಡಿ.
ಇಲ್ಲಿ ಅಲ್ಪಸಂಖ್ಯಾತರ ಘಟಕದ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಏನೋ ಬದಿ ಹೆಸರು ತೋರಿಸಿದ್ರು. ನೋಡಿ, ಇದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಕುಣಿಗಲ್ಲು. ಇಲ್ಲಿ ಮಕ್ಕಳನ್ನ ಬಹುತೇಕವಾಗಿ ರೈತಾಪಿ ವರ್ಗದವರು ಮತ್ತೆ ಬಡವರು, ಮತ್ತೆ ಅಲ್ಪಸಂಖ್ಯಾತರು, ಸ್ವಲ್ಪ ಕೂಲಿ ಕಾರ್ಮಿಕರು, ಆ ಸ್ಥಿತಿಲಿರುವಂತ ಪೇರೆಂಟ್ಸ್ಗಳು, ತಂದೆ ತಾಯಿಗಳು ಇಲ್ಲಿ ಮಕ್ಕಳನ್ನ ನೇಮಕಾತಿ ಮಾಡ್ತಾರೆ. ಅಂದ್ರೆ ಇಲ್ಲಿ ಹಾಸ್ಟೆಲ್ಗೆ ಹಾಕ್ತಾರೆ. ಹಾಸ್ಟೆಲ್ಗೆ ಹಾಕಂತ ಸಂದರ್ಭದಲ್ಲಿ ಇವರು ಮಕ್ಕಳು ಓದ್ಲಿ, ಏನೋ ಒಂದು ಒಳ್ಳೇದಾಗ್ಲಿ, ಭವಿಷ್ಯ ಒಳ್ಳೆ ರೂಪಿಸ್ಕೊಳ್ಳಿ, ನಮ್ಗಳ ತರ ನಮ್ಮ ಮಕ್ಳುಗಳು ಆಗ್ಬಾರ್ದು ಅಂತ ಆ ತಂದೆ ತಾಯಿ ಒಂದು ಇದರಿಂದ ಉದ್ದೇಶದಿಂದ ಇಲ್ಲಿ ಇದನ್ನು ಮಾಡ್ತಾರೆ. ಇವ್ರುಗಳು ಮಕ್ಕಳ ಕೈಲೇ ಕೆಲಸ ಮಾಡಿಸೋದು, ಮಕ್ಳ ಕೈಲೇ ಕ್ಲೀನ್ ಮಾಡಿಸೋದು. ಯಾರೀ ಸ್ವಚ್ಛತೆ ಯಾರ್ರಿ? ಏ ಎಲ್ಲಪ್ಪ ಅವರು?
ತತ್ತಾ.
ಅವ್ರು ಕರೆಯಪ್ಪ ಮಾಲಿಂಗಯ್ಯನ ಯಾರೋ ಭಟ್ರು ಸಂಪತ್ ಅಂದ್ರೆ ಎಲ್ರಿ? ಎಲ್ಲಪ್ಪ ಎಲ್ಲಪ್ಪ ಅವರು? ನೋಡಿ ಈಗ ಜೊತೆಲಿದ್ದಾರೆ. ಸ್ವಲ್ಪ ಇದು ಸುದ್ದಿ ಆಗ್ತದಂಗೆ ಅಲ್ಲೇ ಎಲ್ಲೋ ಪಾರ್ಟಿ ಕಾಣ್ತಾನೆ ಇಲ್ಲ. ನೋಡಿ ಇಷ್ಟು ಮಕ್ಕಳು, ಒಂದು 40 ಚಿಲ್ಲರೆ ಮಕ್ಕಳಿದ್ದಾರೆ. ಯಾರ ಹತ್ರ ಐತಪ್ಪ?
ವಾರ್ಡನ್ ಸರ್ ತಗೊಳ್ಳಿ ಸರ್.
ಯಾರ್ದು?
ಒಳ್ಳನ್ ಸರ್ ಸರ್.
98
44
44
23
23
09 86.
09.
ಕೈ ಮೇಲೆ ಬರ್ಕೊಂಡಿದ್ಯಲ್ಲ ಇವಾಗ.
ಸರ್ ಬುಕ್ಕಲ್ಲಿತ್ತು ಬರ್ಕೊಂಡು ಕೇಳಿ.
ಯಾರು ಅವ್ರ ಹೆಸರು?
Vasanth Kumar sir ಅಲ್ಲ ಸರ್.
ವಸಂತ್ ಕುಮಾರ್ ಅಂತ
ವಾರ್ಡನ?
ಮಾವ.
ನೀವು ಮಾಡ್ತೀನಿ. ಹಲೋ ಸರ್, ನಮಸ್ಕಾರ.
ಹಲೋ.
ಸರ್ ನಮಸ್ಕಾರ ಸರ್,
ಹಾ ಸರ್, ನಮಸ್ತೆ ಹೇಳಿ ಸರ್.
ನಾನು ಚೆನ್ನಯ್ಯ ಅಂತ KRS ಪಕ್ಷ ಜಿಲ್ಲಾಧ್ಯಕ್ಷ.
ಹಾ ಸರ್, ನಮಸ್ತೆ ಹೇಳಿ ಸರ್.
ತಮ್ಮ ಹೆಸರು ಸರ್?
ಸರ್, ವಸಂತ್ ಕುಮಾರ್ ಅಂದ್ಬಿಟ್ಟು ಸರ್.
ಏನು ಕೆಲಸ ಮಾಡ್ತೀರಾ ಸರ್ ಇಲ್ಲಿ?
ಸರ್, ನಾನು ವಾರ್ಡನ್ ಸರ್.
ವಾರ್ಡನ?
Yes sir.
ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ಇಲ್ಲಿ?
ಸರ್, ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ಅಂದ್ರೆ?
ಅಲ್ಲ ಅಲ್ಲ, ಅಂದ್ರೆ ಏನ್?
ಅಲ್ಲ, ಮಕ್ಕಳನ್ನ ನೆಲ ಒರ್ಸಕ್ಕೆ, ಕ್ಲೀನ್ ಮಾಡೋಕ್ಕೆ, ಕಸ ಗುಡ್ಸಕ್ಕೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದೆ.
ಸರ್, ಖಂಡಿತ ಮಾಡ್ಸಲ್ಲ ಸರ್. ಆ ಹುಡುಗರ್ ರೂಮ್ಗಳು ಅವ್ರು ಕ್ಲೀನ್ ಮಾಡ್ಕೊಂತಾರೆ ಸರ್, ಅಷ್ಟೇ ಬಿಟ್ರೆ ಹೊರಗಡೆ ಎಲ್ಲ ಮಾಡಕ್ಕೆ ಎಂಪ್ಲಾಯ್ಸ್ ಇದಾರೆ ಸರ್.
ನೀವೇ ಅಂತಲ್ಲ ಅಲ್ಲಿ ಅದೇ ಟೈಮ್ ಟೇಬಲ್ ಹಾಕೊಟ್ಟಿದ್ದೀರ ಅಂತಲ್ಲ?
ಇಲ್ಲ.
ಹಾ ಸರ್, ನಾವು ಅವ್ರ ರೂಮ್ ಕ್ಲೀನ್ ಮಾಡ್ಕೊಳಕ್ ನಾನು ಹಾಕೊಟ್ಟಿದ್ದೀನಿ ಸರ್. ನಾನು ಒಪ್ಕೊಂತೀನಿ ಸರ್.
ಹಾ,
ನಾ ರೂಮ್ ಕ್ಲೀನ್ ಮಾಡ್ಕೊಳಕ್ಕೆ
ಪರ್ಮಿಷನ್ ಅವ್ರ ರೂಮ್ ಕ್ಲೀನ್ ಮಾಡಬಾರ್ದು, ಕಸ ಗುಡ್ಸೋರು ಇಲ್ಲಿ ಸಿಬ್ಬಂದಿ ಅಂತ ಏನಾದ್ರು ಇದೆಯಾ?
ಸರ್.
ಇಲ್ಲಿ ಸಿಬ್ಬಂದಿ ಏನು ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ, ಆ ಸಿಬ್ಬಂದಿ ಇಲ್ಲಿ ನೆಲ ಒರೆಸ್ಬಾರ್ದು, ಕಸ ಗುಡಿಸ್ಬಾರ್ದು ಅಂತ ಅವ್ರ ರೂಮ್ಗಳ್ದು, ಮಕ್ಳು ರೂಮ್ ಕ್ಲೀನ್ ಮಾಡಬಾರ್ದು ಅಂತ ಏನಾದ್ರು ಇದೆಯಾ ಆಪ್ಷನ್?
ಹಾ ಸರ್. ಹಾ ಸರ್. ಸರ್, ಇಲ್ಲ ಇಲ್ಲ, ಮಾಡ್ಕೊಂತಾರೆ ಸರ್, ಅವರು ಮಾಡ್ತಾರೆ ಜೊತೆಗೆ ಮಕ್ಕಳು ಸರ್.
ಟೈಮ್ ಟೇಬಲ್ ಯಾಕ್ರಿ ಹಾಕ್ಸಿದಿರಾ? ಟೈಮ್ ಟೇಬಲ್ ಯಾಕೆ ಹಾಕ್ಸಿದಿರಾ?
ಸರ್, ಅದೇ ಮಕ್ಕಳು ಒಂಚೂರು ಅವ್ರು ಕಲ್ತ್ಕೋಬೇಕಲ್ವ ಸರ್? ಇಲ್ಲಾಂದ್ರೆ ಅವರು ಈಗ ಅವರೇ ಕ್ಲೀನ್ ಮಾಡಿದ್ರೆ ಒಂಚೂರು ನೀಟಾಗಿ ಇಟ್ಕೊಂತಾರೆ ಅನ್ನೋ ಒಂದು ಉದ್ದೇಶ ಅಷ್ಟೇ ಸರ್, ಬೇರೆ ಏನಿಲ್ಲ ಖಂಡಿತ.
ಹಾ, ಮಕ್ಳು ಹೇಳ್ತಿದ್ರಲ್ಲ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಆ ಟೈಮ್ ಟೇಬಲ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ.
ಎಸ್ ಸರ್, ಸರ್ ನಾನು ಒಪ್ಕೊಂತೀನಿ ಸರ್.
ಉದ್ದುದ್ದ ಮಾತಾಡೋದು ನಮಗೂ ಬರ್ತದೆ.
ಹಾ sir,
ಮಕ್ಳಿಲ್ಲಿ ಬರೋದು ಓದೋದಕ್ಕೆ ಅಥವಾ ಇನ್ನೊಂದು ವಿಚಾರಕ್ಕೆ ಅಲ್ವಾ?
yes sir, yes sir, yes sir,
ಹಾ, ನೀವಿಲ್ಲಿ ಕೆಲ್ಸಕ್ಕೆ ಇಟ್ಕೊಂಡು ನೆಲ ಒರೆಸಿ ಕಸ ಗುಡ್ಸೋದಕ್ಕಲ್ಲ.
sir ಖಂಡಿತ ಇಲ್ಲ ಸರ್.
ಮೊದ್ಲ ಟೈಮ್ ಟೇಬಲ್ ಇಲ್ಲಿ ಕೇಳಿಸ್ಕೊಳ್ಳಿ ಸರ್, ಆ ಟೈಮ್ ಟೇಬಲ್ ಏನಿದೆ ಮೊದಲು ರಿಮೂವ್ ಮಾಡ್ಬೇಕು.
ಹಾ ಸರ್, ಹಾ ಸರ್, ಹಾ ಸರ್,
ಅದನ್ನ ತೆಗ್ದಾಗ ಈಗಲೇ ತೆಗಿಬೇಕು.
ಸರಿ ಸರ್, ಆಯ್ತು ಸರಿ ಸರ್, ಆಯ್ತು, ತೆಗಿತೀನಿ ಸರ್.
ಹಾ, ಎಲ್ಲಿದ್ದೀರಾ ನೀವು?
ಸರ್ ಬರ್ತಾ ಇದ್ದೀನಿ, ನಮ್ಮ ತಮ್ಮಂಗೆ ಹಾಸ್ಪಿಟ್ಲಿಗೆ ಒಂದು ಆಪರೇಷನ್ ಆಗಿತ್ತು, ಟಿಫನ್ ಕೊಟ್ಟು ಬರ್ತಾ ಇದ್ದೀವಿ ಸರ್.
ಹ್ಮ್ ಹಾ, ಇದು ನಿಮ್ಗೆ ಅವಕಾಶ ಕೊಡ್ತಾ ಇದೀವಿ ಸರ್, ಕೇಳಿಸ್ತಾ?
ಹಾ ಸರ್, ಖಂಡಿತ ಖಂಡಿತ ಸರ್.
ಹಾ, ಇದನ್ನ ತೆಗೆದ್ಬಿಟ್ಟು ಏ ಇವೆಲ್ಲ ಬೇಡ, ಸಾರಿ ಕ್ಷಮೆ ಇವೆಲ್ಲ ಬೇಡ.
ಸಾರಿ, ಹಂಗೇನಾದ್ರೆ ಖಂಡಿತ ಏನಿದ್ರೆ ಹೇಳಿ ಸರ್, ನಾನು ತಿದ್ಕೊಂತೀನಿ. ಹಾ ಸರಿ ಸರ್, ಆಯ್ತು.
ಮಕ್ಕಳಿಂದ ನೀವು, ಅರ್ಥ ಆಯ್ತಾ?
ಈಗ ಖಂಡಿತ ಸರ್, ಮಕ್ಳಿಂದಾನೆ ಸರ್ ಒಂದೊಂದು ಸರ್.
ಹಾ, ಮಕ್ಕಳಿಂದ ನೀವು ನಿಮ್ ಸಿಬ್ಬಂದಿಗಳು. ಹಾ, ಅದು ಬಿಟ್ಟು ಇಲ್ಲಿ ಕೂಲಿ ಕಾರ್ಮಿಕರ ತರ ದುಡ್ಸ್ಕೊಂಡು ಕಸ ಗುಡ್ಸ್ಕೊಳೋದು, ಇನ್ನೊಂದ್ ದಿನ ಕೆಲಸ ಮಾಡಿಸ್ಕೊಳಕಲ್ಲ ಇಲ್ಲಿ.
ಸರಿ ಸರ್, ಆಯ್ತು, ಮಾಡ್ಸಲ್ಲ ಬಿಡಿ ಸರ್.
ಆ ಮಕ್ಕಳು ಮೈಂಡಲ್ಲಿ ಒಳ್ಳೆ ವಿಚಾರಗಳು ಹೇಳಿ.
ಎಸ್ ಸರ್,
ಬರೀ ಈ ಕೆಲ್ಸಕ್ಕೆ ಇಟ್ಕೊಳೋ ವಿಚಾರಗಳು ಇದು ಬಾಲಕಾರ್ಮಿಕ ಪದ್ಧತಿ ಆಗೋಗ್ಬಿಡ್ತದೆ.
ಹಾ ಸರ್,
ನೀವು ಮಾಡ್ತಾರೆ ಕೆಲಸ ಅದೇನೆ. ಅರ್ಥ ಆಯ್ತಾ ಸರ್?
ಹಾ ಸರ್, ಹಾ ಸರ್, ಇಲ್ಲ ಸರ್,
ಆಗ್ ಕೂಡ್ದಿದ್ದು ಯಾಕೆ ಗೊತ್ತಾ, ನಮಗೂ ಗೌರವ ಇದೆ. ನಾವು ಸಹ ಸರ್ಕಾರಿ ಹಾಸ್ಟೆಲಲ್ಲಿ ಓದಂತ ವಿದ್ಯಾರ್ಥಿಗಳೇ ನಾವು ಹೆಚ್ಚು ಕಮ್ಮಿ.
ಎಸ್ ಸರ್, ನಾನು ಅಲ್ಲ ಹಾಸ್ಟೆಲ್ ಓದ್ ಬಂದಿದ್ದು ಸರ್.
ಅಲ್ಲಲ್ಲ, ಮತ್ತೆ ಅದ್ ನಿಮ್ಮ ಕಷ್ಟಗಳು ಏನು ಅಂತ ಅರ್ಥ ಮಾಡ್ಕೊಬೇಕು. ಅದು ಎಲ್ಲ ಹೋಗ್ಬೇಕು, ಮಕ್ಳ ಕೈಲಿ ಏನು ಮಾಡಿಸ್ಬಾರ್ದು.
ಹಾ ಸರ್, ಸರಿ ಸರ್.
ನಮ್ಮ ಮುಂದೆನೆ ಮಕ್ಳು, ನಮ್ಮ ಮುಂದೆನೆ
ಸರಿ ಸರ್, ಒಂದು ಸಬ್ಮಿಷನ್ ಸರ್, ಒಂದು ರಿಕ್ವೆಸ್ಟ್ ಹೇಳ್ತೀನಿ ಕೇಳಿ.
ಹೇಳಿ.
ಏನಂದ್ರೆ ಅವರು ಕ್ಲೀನ್ ಮಾಡ್ಕೊಂಡ್ರೆ ಒಂಚೂರು ಅವರಿಗೆ ಅವರು ಬರುತ್ತೆ ಅನ್ನೋ ಒಂದೇ ಕಾನ್ಸೆಪ್ಟ್ ಅಷ್ಟೇ ಬಿಟ್ರೆ ನಾವ್ ಇನ್ನೇನು ಮಾಡ್ಸಲ್ಲ ಸರ್.
ಬೇಕಾಗಿಲ್ಲ ಸರ್, ಬೇಕಾಗಿಲ್ಲ, ಬೇಕಾಗಿಲ್ಲ.
ಹಾ ಸರಿ ಸರ್, ಆಯ್ತು, ಮಾಡ್ಸಲ್ಲ ಬಿಡಿ ಸರ್.
ಅರಿವು ಅನ್ನೋದ್ರ ಹಿಂದೆಗಡೆ ಏನೋ ಇದೆ, ಅರ್ಥ ಆಯ್ತಾ? ಇವೆಲ್ಲ ಬೇಡ.
ಹಾ ಸರಿ ಸರ್, ಸರಿ ಸರ್, ಮಾಡ್ಸಲ್ಲ.
ಅವೇನೋ ಇವರಲ್ಲ ಅವರು, ಬೇರೆ ತರ ತಿಳ್ಕೊಳಕ್ ಹೋಗ್ಬಾರ್ದು.
ಸರಿ ಸರ್, ಮಾಡ್ಸಲ್ಲ ಬಿಡಿ ಸರ್ ಅವ್ರು.
ಸ್ಟಾಪ್ ಆಗ್ಬೇಕು ಅಷ್ಟೇನೆ, ಇವತ್ತೇ ಸ್ಟಾಪ್ ಆಗ್ಬೇಕು.
ಸರಿ ಸರ್, ಅವ್ರು ಸರಿ ಸರ್, ಖಂಡಿತ ಮಾಡಿ.
ಎಲ್ಲ ಒಳ್ಳೆ ವಾತಾವರಣ ಇದೆ, ಏನ್ರಿ ಇವನ್ನೆಲ್ಲ ಈ ತರ ಇದೊಂದು ಯಾವ್ದೋ ಒಂದು ಈ ತರ ಎಲ್ಲ ಮಾಡ್ಸೋ ತಪ್ಪಲ್ವೇನ್ರಿ ನಿಮ್ಗೆ?
ಸರಿ ಬಿಡಿ ಸರ್, ಆಯ್ತು, ಅದನ್ನ ತಿದ್ಕೊಂತೀನಿ ಬಿಡಿ ಸರ್. ಅಲ್ಲ, ನಾನು ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಬಿಟ್ರೆ ಇನ್ನೊಂದು ನಾವು
ಬೇಕಾಗಿಲ್ಲ ಸರ್, ಬೇಕಾಗಿಲ್ಲ. ನಿಮ್ ಕಾನ್ಸೆಪ್ಟು ಮಕ್ಳಿಗೆ ಮೈಂಡಲ್ಲಿ ಏನೋ ಬೇರೆ ರೀತಿ ಪ್ರಭಾವ ಬೀರ್ತದೆ, ಅರ್ಥ ಆಯ್ತಾ?
ಹಾ ಸರ್, ಹಾ ಸರ್, ಸರಿ ಸರ್,
ಬೇಕಾಗಿಲ್ಲ ಅದು. ಮೊದಲ ಟೈಮ್ ಟೇಬಲ್ ಇಂದ ಎಲ್ಲ ಕಿತ್ತಾಕಿಸ್ತೀನಿ, ಬಂದು ಅದನ್ನ ಹೇಳಿ ಸ್ವಲ್ಪ ಮಕ್ಳಿಗೆ ಇನ್ನೊಂದ್ಸಲ ಹೇಳ್ಬೇಕು ನೀವು ಅವ್ರಿಗೆ.
ಹಾ ಸರ್,
ಏನೂ ಮಾಡಬೇಡಿ, ಬರೀ ಓದ್ಕೊಳ್ಳಿ, ಬರ್ಕೊಳ್ಳಿ, ಮತ್ತೆ ನಿಮ್ದು ಏನಿದೆ ಅದನ್ನ ನೋಡ್ಕೊಳ್ಳಿ ಅಷ್ಟೇನೆ, ಅಷ್ಟಕ್ಕೆ ಸೀಮಿತವಾಗಿರ್ಬೇಕಿಲ್ಲಿ.
ಸರಿ ಸರ್, ಆಯ್ತು. ಹಾ ಸರ್, ಹಾ ಸರ್,
ಆಯ್ತು, ಒಳ್ಳೇದಾಗ್ಲಿ. ಹಾ, thank you, thank you, bye.
ಸರಿ sir, okay, thank you, thank you.
ಇಷ್ಟು ಈ ಹಾಸ್ಟೆಲಲ್ಲಿ ಇವತ್ತ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇಷ್ಟ ಆಗಿದೆ. ಏನೋ ಮಕ್ಕಳು ನೀವು ಯಾರು ಕ್ಲೀನ್ ಮಾಡಬಾರ್ದಪ್ಪ, ಅರ್ಥ ಆಯ್ತಾ? ನಮ್ಮ ರೂಮ್ ನಾವು ಕ್ಲೀನ್ ಮಾಡ್ತೀವಿ ಅನ್ನೋದಕ್ಕೂ ಹೇಳಕ್ ಹೋಗ್ಬಾರ್ದು, ನಮ್ಮ ರೂಮ್ ನಾವು ಮಾಡ್ಕೋತೀವಿ ಅಂತಲೂ ಹೇಳ್ಬಾರ್ದು, ಅರ್ಥ ಆಯ್ತಾ? ಯಾರೋ ನೇಮಕಾತಿ ಮಾಡ್ತಾರೆ, ಕೆಲ್ಸಗಾರರಿಗೆ ಕ್ಲೀನ್ ಮಾಡಕ್ ನೇಮಕಾತಿ ಮಾಡಿರ್ತಾರೆ, ಅವ್ರು ಮಾಡ್ತಾರೆ. ಹಾ, ನೀವ್ ಯಾವ್ದು ಮಾಡಬಾರ್ದು, ಅರ್ಥ ಆಯ್ತಾ? ಹಾ, ಚೆನ್ನಾಗಿ ಓದ್ಬೇಕು, ಇಷ್ಟೇ ಉದ್ದೇಶ. ಇನ್ನೇನ್ ಹೇಳಿ, ನಿಮ್ ತಂದೆ ತಾಯಿ ಕಳ್ಸಿರೋ ಓದಿ ಬರೀರಿ, ಚೆನ್ನಾಗಿ ಒಳ್ಳೆ ಬುದ್ಧಿ ಕಲೀರಿ ಅಂತಲೇ ಇಲ್ಲಿ ಹಾಸ್ಟೆಲ್ ಬಿಟ್ಟಿರೋದು ನಿಮ್ಮನ್ನ, ಅರ್ಥ ಆಯ್ತಾ? ಯಾವನೋ ಏನೋ ಹೇಳ್ತಾನೆ ಅಂತ ಕೇಳ್ಕೊಂಡು ಇಲ್ಲಿ ಜವಾನ್ರ ಕೆಲಸ ಮಾಡಕ್ಕಲ್ಲ. ಹಾ, ಇಷ್ಟ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೆ. ಮತ್ತೆ ತಂದೆ ತಾಯಿಗಳು ಕೆಲವರು ಫೋನ್ ಮಾಡಿ ನಮ್ಗೆ ಹೇಳಿರ್ತಾರೆ, ಹಿಂಗ ಇದೇ ಸರ್ ಈ ತರ ಸ್ಥಿತಿಯನ್ನು ಹೊತ್ತಿ ನಾವಿಲ್ಲಿ ಎಂಟ್ರಿ ಕೊಟ್ಟು ಇಲ್ಲಿ ಬಂದಿದ್ದೀವಿ, ಬಂದೆಲ್ಲ ವಾರ್ಡನ್ ಜೊತೆ ಮಾತಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನ ಮಾಡ್ಸಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅದ ಟೈಮ್ ಟೇಬಲ್ ಕಿತ್ತಾಕ್ ಬರ್ರಪ್ಪ ಮಕ್ಕಳು ಯಾರಾದ್ರೂ, ನಾವು ಅದನ್ನ ರಿಮೂವ್ ಮಾಡಿಸ್ತೀನಿ.
ಯಾವ ರೂಮ್? ಎಲ್ಲ ರೂಮಲ್ಲಿ ಇದೆಯಾ? ಈ ರೂಮಲ್ಲಿ ಯಾರಪ್ಪ? ಈ ಮೂರೆಯಾ? ಬಾ, ಒಂದೇ ಇರಪ್ಪ ಇರಪ್ಪ. ಯಾರು ಕಿತ್ತಾಕ್ಬಿಟ್ಟಾರಲ್ಲಪ್ಪ ಟೈಮ್ ಟೇಬಲ್.
ಕಿತ್ತಾಕ್ಬಿಡೋರು ಆಗ್ಲೇ ಅವರೇ.
ಹಾಂ, ಆಯ್ತು, ಎಲ್ಲ ಆಯ್ತು, ಮಾಡಬಾರ್ದು. ಹಾಂ, ಟೈಮ್ ಟೇಬಲ್ ಏನಿದೆ ಎಲ್ಲ ಕಿತ್ತಾಕ್ಬಿಡ್ರಿ, ಅರ್ಥ ಆಯ್ತಾ?
ಆಯ್ತು ಸರ್.
ಹಾಂ, ಹ್ಞೂ, ತೋರಿಸಿ ಒಂದ್ಸಲ ಕೇಳಿ. ಇಷ್ಟು ಹೇಳ್ತಾ ಇವತ್ತ ಏನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಿ ಮಕ್ಕಳು, ನಿಮ್ಮ ನಿಮ್ಮ ಭವಿಷ್ಯ ನೀವು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.